ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏಕಾಏಕಿ ಕನ್ನಡತಿ ಧಾರಾವಾಹಿ ನಟಿ ರಂಜನಿ ರಾಘವನ್ ಅವರು ತಾವು ಲವ್ನಲ್ಲಿ ಇರುವುದಾಗಿ ಹೇಳಿಕೊಂಡಿದ್ದರು. ರಜನಿ ಅವರು ತಮ್ಮ ಹುಡುಗನ ಬಗ್ಗೆ ಹೇಳಿದ್ದು ಅನೇಕರಿಗೆ ಸರ್ಪ್ರೈಸ್ ಎನಿಸಿದರೆ, ಇನ್ನು ಕೆಲವರು ಮೊದಲೇ ಗೊತ್ತಿತ್ತು ಎಂದು ಹೇಳಿಕೊಂಡಿದ್ದಾರೆ. ಜೀವನ ಸಂಗಾತಿಯ ಫೋಟೋ ಶೇರ್ ಮಾಡಿದ ನಟಿ ರಂಜನಿ ರಾಘವನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಾಗರ್ ಭಾರದ್ವಾಜ್ ಎನ್ನುವವರ ಜೊತೆಗಿನ ಫೋಟೋವನ್ನ ಹಂಚಿಕೊಂಡಿದ್ದರು. ನನ್ನ ಹುಡುಗ, ಜೀವನ ಸಂಗಾತಿ ಎಂದು ಅವರು ಹೇಳಿಕೊಂಡಿದ್ದರು. ಈ ಫೋಟೋವನ್ನ ನೋಡಿದಾಗ ಕೆಲವರು ಖುಷಿಯಿಂದ ಶುಭಾಶಯಗಳನ್ನ ತಿಳಿಸಿದರೆ, ಇನ್ನು ಕೆಲವರು ಈ ವಿಷಯ ನಮಗೆ ಮೊದಲೇ ಗೊತ್ತಿತ್ತು, ಅಂತೂ ಈಗ ಈ ವಿಷಯ ರಿವೀಲ್ ಮಾಡಿದ್ದೀರಿ ಎಂದು ಹೇಳಿಕೊಂಡಿದ್ದಾರೆ. ನೆಗೆಟಿವ್ ಕಮೆಂಟ್ ಮಾಡಿದವರಿಗೆ ರಂಜನಿ ರಾಘವನ್ ಅವರು ಸಿಹಿಯಾಗಿ ಉತ್ತರ ನೀಡಿದ್ದಾರೆ. ಅಂದಹಾಗೆ ಸಾಗರ್ ಭಾರದ್ವಾಜ್ ಹಾಗೂ ರಂಜನಿ ರಾಘವನ್ ಅವರು ಕಾಲೇಜು ದಿನಗಳಿಂದಲೂ ಸ್ನೇಹಿತರು. ಇವರಿಬ್ಬರು ಪ್ರೀತಿ ಮಾಡುತ್ತಿದ್ದು, ಈ ಪ್ರೀತಿಗೆ ಎರಡೂ ಕುಟುಂಬದವರು ಒಪ್ಪಿಗೆ ಸೂಚಿಸಿದ್ದಾರೆ. ರಂಜನಿ ರಾಘವನ್ ಅವರ ಹುಡುಗ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಸಾಗರ್ ಭಾರದ್ವಾಜ್ ಅವರು ಇಲ್ಲಿಯವರೆಗೆ ಇಪ್ಪತ್ತು ಸಾವಿರ ಕಿಲೋಮೀಟರ್ ಸೈಕಲ್ ರೈಡ್ ಮಾಡಿದ್ದು, ಎರಡು ಸಾವಿರ ಕಿಲೋಮೀಟರ್ ರನ್ನಿಂಗ್, ಹತ್ತು ಸಾವಿರ ಕಿಲೋಮೀಟರ್ಗಳಿಗೂ ಹೆಚ್ಚು ಬೈಕ್ ರೈಡ್ ಮಾಡಿದ್ದಾರೆ. ನಾನು ಹಾಗೂ ಸಾಗರ್ ಭಾರದ್ವಾಜ್ ತುಂಬಾ ಸಮಯದಿಂದ ಸ್ನೇಹಿತರು. ಸಾಗರ್ ಬೈಕರ್, ಸೈಕ್ಲಿಸ್ಟ್ ಕೂಡ ಹೌದು. ಸಾಗರ್ ನನ್ನ ಕ್ಲೋಸ್ ಸರ್ಕಲ್ನಲ್ಲಿ ಒಬ್ಬರಾಗಿದ್ದರು. ನಾನು ಹಾಗೂ ಸಾಗರ್ ಒಟ್ಟಿಗೆ ಓಡಾಡುವುದನ್ನ ತುಂಬಾ ಜನರು ನೋಡಿದ್ದಾರೆ. ಹೀಗಾಗಿ ಈಗ ಪ್ರೀತಿ ವಿಷಯವನ್ನ ರಿವೀಲ್ ಮಾಡೋದು ಒಳ್ಳೆಯದು ಅಂತ ಅನಿಸಿದೆ. ಈಗ ಪ್ರೀತಿ ವಿಷಯವನ್ನ ರಿವೀಲ್ ಮಾಡೋದರಿಂದ ನಾವು ಆರಾಮಾಗಿ ಓಡಾಡಬಹುದು ಎಂದು ರಂಜನಿ ರಾಘವನ್ ಅವರು ಮಾಹಿತಿ ನೀಡಿದ್ದಾರೆ. ನಾವಿಬ್ಬರು ಒಟ್ಟಿಗೆ ಜೀವನ ಮಾಡುತ್ತೇವೆ ಅಂತ ಎರಡೂ ಕುಟುಂಬದವರು ತುಂಬಾ ಖುಷಿಯಿಂದ ಇದ್ದಾರೆ. ನಾವಿಬ್ಬರು ಒಟ್ಟಿಗೆ ಜೀವನ ಕಳೆಯಬೇಕಿದೆ. ಆದರೆ ಈಗ ಇಬ್ಬರು ಕೆರಿಯರ್ ಕಡೆಗೆ ಜಾಸ್ತಿ ಗಮನ ಕೊಡುತ್ತಿದ್ದೇವೆ. ಸದ್ಯ ಮದುವೆ ಪ್ಲಾನ್ ಇಲ್ಲ. ಸರಿಯಾದ ಸಮಯ ಬಂದಾಗ ಕುಟುಂಬದ ಜೊತೆ ಮಾತನಾಡಿ ಮದುವೆ ದಿನಾಂಕ ನಿಗದಿ ಮಾಡ್ತೀವಿ ಎಂದು ರಂಜನಿ ರಾಘವನ್ ಅವರು ಮಾಹಿತಿ ನೀಡಿದ್ದಾರೆ. ಪುಟ್ಟಗೌರಿ ಮದುವೆ, ಕನ್ನಡತಿ ಧಾರಾವಾಹಿಗಳಲ್ಲಿ ನಟಿಸಿದ್ದ ರಂಜನಿ ರಾಘವನ್ ಅವರು ಸಿನಿಮಾದತ್ತ ಮುಖ ಮಾಡಿದ್ದಾರೆ. ಕೆಲ ವರ್ಷಗಳಿಂದ ಅವರು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಇವರಿಗೆ ಕಿರುತೆರೆಯಲ್ಲಿ ಸಿಕ್ಕ ಯಶಸ್ಸು ಸಿನಿಮಾದಲ್ಲಿ ಸಿಗಬೇಕಿದೆ. ನಟನೆ ಜೊತೆಗೆ ಅವರು ಬರವಣಿಗೆಯಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಇನ್ನಷ್ಟು ಸೀರಿಯಲ್ ಹಾಗೂ ಸಿನಿ ಸಮಾಚಾರಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.